Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೊಡಗು ಅಂದ್ರೆ ಅದು ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳಿಗೆ ಮಾತ್ರ ಹೆಸರಾಗಿಲ್ಲ, ವೀರ ಶೂರರನ್ನ ನೀಡಿದ ಜಿಲ್ಲೆ ಕೊಡಗು. ಅಂತಹ ಕೊಡಗಿನಲ್ಲಿ ಸ್ವಾತಂತ್ರ್ಯಕ್ಕೂ ಮುನ್ನ ಬ್ರಿಟಿಷ್ ಧ್ವಜ ಇಳಿಸಿ ತ್ರಿವರ್ಣ ಧ್ವಜ ಹಾರಿಸಲಾಗಿತ್ತು. ಕೊಡಗಿನಲ್ಲಿ ಮೊಟ್ಟ ಮೊದಲ ತ್ರಿವರ್ಣ ಧ್ವಜ ಹಾರಿಸಿದ್ದು ಯಾರು, ಅದರ ಹಿನ್ನೆಲೆ ಏನು ಅಂತೀರಾ? ಇಲ್ಲಿದೆ ನೋಡಿ ಆ ಕುರಿತ ಕಂಪ್ಲೀಟ್ ರಿಪೋರ್ಟ್. ಸ್ವಾತಂತ್ರ್ಯ ಪೂರ್ವದಲ್ಲೇ ಕೊಡಗಿನಲ್ಲಿ ಹಾರಾಡಿತ್ತು ತ್ರಿವರ್ಣ ಧ್ವಜ. ಬ್ರಿಟಿಷ್ ಧ್ವಜ ಇಳಿಸಿ ತಿರಂಗ ಹಾರಿಸಿದ ಕೆಚ್ಚೆದೆಯ ನಾಯಕರು. ಮಡಿಕೇರಿ ಕೋಟೆಯಲ್ಲಿ ತ್ರಿವರ್ಣ ಧ್ವಜ ಹಾರಾಟಕ್ಕೆ 95ರ ಸಂಭ್ರಮ. ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ, ದೇಶಕ್ಕಾಗಿ ಹೋರಾಡಿದವರ ಚಿತ್ರಪಟವನ್ನ ವೀಕ್ಷಣೆ ಮಾಡುತ್ತಿರುವ ಜನತೆ, ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಇದು ಮಂಜಿನ ನಗರಿ ಮಡಿಕೇರಿಯಲ್ಲಿ ಕಂಡುಬಂದ ದೃಶ್ಯಗಳು. ಹೌದು, 1947ರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆದ್ರೆ ಅದಕ್ಕೂ ಮೊದಲೇ 1930ರ ಡಿಸೆಂಬರ್ 17ರಂದು ಮಡಿಕೇರಿಯ ಕೋಟೆಯೊಳಗಿನ ಅರಮನೆಯಲ್ಲಿ ಭಾರತದ ಧ್ವಜ ಹಾರಿಸಲಾಗಿತ್ತು.
17ರಂದು ಭಾರತ ತ್ರಿವರ್ಣ ಧ್ವಜವನ್ನು ಮಡಿಕೇರಿ ಕೋಟೆಯಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಇನ್ನು ಕೆಲವೇ
ಹೌದು, ಸ್ವಾತಂತ್ರ್ಯ ಹೋರಾಟಗಾರರಾದ ಮಲ್ಲಂಗಡ ಚಂಗಪ್ಪ ಹಾಗೂ ಅವರ ನೇತೃತ್ವದ ತಂಡ ಡಿಸೆಂಬರ್ 17ರ ಮುಂಜಾನೆ ಬ್ರಿಟಿಷರ ಧ್ವಜವನ್ನ ಕೆಳಗಿಳಿಸಿ ಭಾರತದ ಧ್ವಜವನ್ನ ಹಾರಿಸಿಬಿಟ್ಟಿದ್ರು. ಇದು ದೇಶದಲ್ಲಿಯೇ ಮೊದಲ ಬಾರಿಗೆ ಭಾರತದ ಧ್ವಜ ಹಾರಾಡಿ ಇತಿಹಾಸ ಸೃಷ್ಟಿಸಿತ್ತು. ಈ ಇತಿಹಾಸವನ್ನ ಇಂದಿನ ಹಾಗೂ ಮುಂದಿನ ಪೀಳಿಗೆಗೆ ತಿಳಿಸುವ ಉದ್ದೇಶದಿಂದ ಯುಕೋಸ್ ಸಂಘಟನೆ ಇದೇ ಮೊದಲ ಬಾರಿಗೆ ಮಡಿಕೇರಿಯ ಕೋಟೆ ಆವರಣದಲ್ಲಿ ವಿಭಿನ್ನವಾದ ಕಾರ್ಯಕ್ರಮವನ್ನ ನಡೆಸಿದೆ. ಈ ಮೂಲಕ ಜನತೆಗೆ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯವನ್ನ ಮಾಡಿಕೊಟ್ಟಿದೆ.
ಇವತ್ತು ಮಡಿಕೇರಿ ಕೋಟೆಯಲ್ಲಿ ಮಲ್ಲೇಂಗಡ ಚಂಗಪ್ಪ ಅವರ ನೆನಪಿನಲ್ಲಿ ಇವತ್ತೊಂದು ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಇವತ್ತು ಮುಖ್ಯವಾಗಿ ವೇದಿಕೆ ಕಾರ್ಯಕ್ರಮ, ಮಲ್ಲೇಂಗಡ ಚಂಗಪ್ಪನವರ ಆವತ್ತಿನ ಏನು ವೀರಗಾಥೆ ಇತ್ತು ಅದನ್ನು ಜನರಿಗೆ ತಿಳಿಸುವುದು, ಅದಲ್ಲದೆ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇಂಥ ಅನೇಕ ಕಾರ್ಯಕ್ರಮಗಳನ್ನು ಇಂದಿನ ದಿವಸ ಹಮ್ಮಿಕೊಂಡಿದ್ದೇವೆ.
ಇನ್ನು ಕಾರ್ಯಕ್ರಮದ ಅಂಗವಾಗಿ ಚಂಗಪ್ಪ ಸೇರಿದಂತೆ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರವನ್ನ ಅರಮನೆಯಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ಸಾಕಷ್ಟು ಜನರು ಆಗಮಿಸಿ ಕುತೂಹಲದಿಂದ ವೀಕ್ಷಣೆ ಮಾಡಿ ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನಪಿಸಿಕೊಂಡ್ರು. ಇದರ ಜೊತೆಗೆ ಶಾಲಾ ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನರನ್ನ ರಂಜಿಸಿದ್ವು.
ಈ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಡಿಸೆಂಬರ್ 17 1930ನೇ ಇಸ್ವಿಯಲ್ಲಿ ಇಲ್ಲಿನ ಒಂದು ಯುವ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದಂಥ ಮಲ್ಲೇಂಗಡ ಚಂಗಪ್ಪನವರ ನೇತೃತ್ವದಲ್ಲಿ ಮಂಡೆಪಂಡ ಕಾರ್ಯಪ್ಪ, BG Ganapayya ಹಾಗೂ ಇತರರು ಸೇರಿ ಇದೇ ಕೋಟೆಯಲ್ಲಿ ಈಗೇನು ನಾನು ನಿಂತಿದ್ದೀವಿ, ಇದರ ಈ ಮುಂಭಾಗದ ಏನು ಆ ಪೋರ್ಟಿಕೋ ಇದೆ, ಅಲ್ಲಿ ಹಾರ್ತಾ ಇದ್ದಂಥ ಏನು ಬ್ರಿಟಿಷ್ ಯೂನಿಯನ್ ಜಾಕ್ ಇದೆ, ಅದನ್ನು ಕೆಳಗಿಳಿಸಿ ಸಕ್ಸಸ್ಫುಲ್ ಆಗಿ ಭಾರತದ ಅಂದಿನ ರಾಷ್ಟ್ರಧ್ವಜ ಏನಿತ್ತು, ರಾಷ್ಟ್ರೀಯ ಕಾಂಗ್ರೆಸ್ನ ಧ್ವಜ ಅದು, ಆ ಧ್ವಜವನ್ನು ಇಲ್ಲಿ ಹಾರಿಸಿ ಶಾಸ್ತ್ರೋಕ್ತವಾಗಿ ಧ್ವಜವಂದನೆಯನ್ನು ಮಾಡುವ ಮೂಲಕ ದೇಶದಲ್ಲೇ ಪ್ರಪ್ರಥಮವಾಗಿ ಈ ಒಂದು ಕಾರ್ಯವನ್ನು ಮಾಡಿದಂಥ ಒಂದು ಘಟನೆ ಈ ಕೊಡಗಿನಲ್ಲಿ ನಡೆದಿರ್ತಕ್ಕಂಥದ್ದು ಅಂತ ಹೇಳುವಂಥದ್ದು. ಅಲ್ಲಿವರೆಗೆ ಆದಂಥದ್ದು ಎಲ್ಲರೂ ಟ್ರೈ ಮಾಡಿದ್ದಾರೆ, ಆದರೆ ಎಲ್ಲೂ ಆಗಿರಲಿಲ್ಲ, ಎಲ್ಲ ಫೇಲ್ ಆಗಿತ್ತು. ಸೊ ಇದು ದೇಶದ ಒಂದು ಪ್ರಪ್ರಥಮವಾದಂಥ ಘಟನೆ ಅಂತ ಹೇಳಿ ಒಂದು ದಾಖಲಾಗುತ್ತೆ.
ಒಟ್ಟಿನಲ್ಲಿ 95 ವರ್ಷದ ಬಳಿಕ ಇದೇ ಮೊದಲ ಬಾರಿಗೆ ಐತಿಹಾಸಿಕ ಕೋಟೆಯ ಆವರಣ ವಿಭಿನ್ನ ಕಾರ್ಯಕ್ರಮವೊಂದಕ್ಕೆ ಸಾಕ್ಷಿಯಾಗಿ ಎಲ್ಲರ ಗಮನ ಸೆಳೆಯಿತು. Lohith Magalumani, Zee Kannada News, Kodagu.